ಬಿಜೆಪಿಯ ಎಲ್ಲ ಸದಸ್ಯರು ನನ್ನನ್ನು ಒಳಗೊಂಡಂತೆ 19 ಮತಗಳು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಲಲಿತಕ್ಕ ಅವರಿಗೆ, ಉಪಾಧ್ಯಕ್ಷರಾಗಿರ್ತಕ್ಕಂಥ ರುಕಿಯಾ ಬೇಗಂ ಅವರಿಗೆ ಬಂದಿದೆ. ಇದನ್ನ ಭರ್ಜರಿ ಗೆಲುವು ಅನ್ಬೋದು. ನಮ್ಮ ವಿರೋಧ ಮಾಡ್ತಕ್ಕಂಥವ್ರು ಅಲ್ಲಿ ಕೆಲವೇ ಜನರಿದ್ರು, ಯಾರೂ ಕಾಣಲಿಲ್ಲ. ಎಲ್ಲರೂ ಊಹಾಪೋಹಗಳು ಬೇಕಾದಷ್ಟು ಮಾಡಿದ್ರು. ನಮ್ಮವ್ರನ್ನ ಹೊತ್ಕೊಂಡೇ ಹೋಗ್ತೀವಿ ಅನ್ನೋದನ್ನು ಇತ್ತು. ನಮ್ಮವರು ಭಾಳ ಭಾರ ಹೊತ್ಕೊಂಡೋಗೋಕ್ಕಾಗೋದಿಲ್ಲ ಯಾರಿಗೆ. ಯಾಕೆ ಅಂತಂದರೆ ನಮ್ಮ ಎರಡು ಕಣ್ಣುಗಳನ್ನು ನಾವಿಲ್ಲಿ ಕಳ್ಕೊಂಡಿದ್ದೇವೆ 2-3 ತಿಂಗಳಲ್ಲಿ, ವೆಂಕಟರೆಡ್ಡಿ ಮುದ್ನಾಳ್ ಅವರು ಮತ್ತು ಡಾಕ್ಟರ್ ಮುದ್ನಾಳ್ ಅವರು. ಅದರ ನೋವಿನಲ್ಲಿ ನಾವು ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಚುನಾವಣೆಯು ಬಂದಿದೆ. ಆದರೆ ಆ ಇಬ್ಬರನ್ನು ನಾವು ಸ್ವರ್ಗಸ್ಥರನ್ನ ಇವತ್ತು ನೆನೆಸ್ಕೊಂಡ್ವಿ. ಅವರಿಗೆ ಈ ಗೆಲುವು ಖುಷಿ ತಂದಿದೆ ಅಂತಕ್ಕಂಥದ್ದನ್ನು ನಾನು ಈ ದಸರಾದ ಗತವೈಭವವನ್ನು ಚಾಮುಂಡಿ ತಾಯಿಯವರ ಆಶೀರ್ವಾದದಲ್ಲಿ ಆ ಪ್ರಾಂತ್ಯ ಯಾವ ರೀತಿ ಬಲಗೊಂಡಿತು, ಮಹಾರಾಜರು ಯಾವ ರೀತಿ ಈ ಪ್ರಾಂತ್ಯವನ್ನು ಬಲಗೊಳಿಸಿದ್ರು, ಇವತ್ತು ಯಾಕೆ ಈ ರೀತಿ ಮೆರೀತಾ ಇದೆ ಅಂತಕ್ಕಂಥದ್ದನ್ನು ಇಂಥ ವೈಭವಗಳ ಬಗ್ಗೆ ಅಲ್ಲಿ ಚರ್ಚೆ ಆಗಬೇಕಾಗಿತ್ತು. ಆದರೆ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕೆಲವರು ಶಾಸಕರು ಏನು ಆ ವೇದಿಕೆಯನ್ನು ರಾಜಕೀಯಕ್ಕೆ ಬಳಸ್ಕೊಂಡಿದ್ದಾರೆ, ಇದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಮೊದಲನೇದು. ಇಲ್ಲಿ ರಾಜಕೀಯ ಪ್ರಸ್ತಾಪಗಳಾಗಬಾರ್ದಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ನಾನು ಏನೇ ತಪ್ಪು ಮಾಡಿಲ್ಲ, ಏನೂ ತಪ್ಪು ಮಾಡಿಲ್ಲ ಅಂತ ನಿಮ್ಗೆ ಅದು ವೇದಿಕೆನಾ? ನಿಮ್ಮ ರಾಜಕೀಯಕ್ಕೆ ಅಷ್ಟು ರಜಾ ಹಾಕಿ ನೀವು ಗತವೈಭವಗಳ ಬಗ್ಗೆ ಮಾತಾಡಬೇಕಾಗಿತ್ತು. ಅದನ್ನು ಬಿಟ್ಟು ನೀವು ರಾಜಕೀಯಕ್ಕೆ ಬಳಸಿದ್ದೀರಿ. ನಾನು ಇವತ್ತಿನಿಂದ ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳು, ಸರ್ಕಾರ ಯಾವುದೇ ಬರಲಿ, ಮುಂದಿನ ವರ್ಷದಿಂದ ಯಾವುದೇ ರಾಜಕಾರಣಿಗಳ ವೇದಿಕೆ ಆಗಬಾರ್ದು ಅದು ದಸರಾ. ಯಾರು ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ, ಯಾರು ಈ ರಾಜ್ಯದ ಇತಿಹಾಸಕ್ಕಾಗಿ ಶ್ರಮಿಸಿದ್ದಾರೆ, ಇಂಥವರನ್ನು ಕರೆಸಿ ಅಲ್ಲಿ ದಸರೋತ್ಸವ ಮಾಡಬೇಕೇ ಹೊರತು ಈ ರಾಜಕಾರಣಿಗಳ ತೆವಲುಗಳನ್ನು ತೀರಿಸ್ಕೊಳ್ಳಿಕ್ಕೆ ಅದನ್ನ ವೇದಿಕೆ ಮಾಡಬಾರ್ದು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಮೈತ್ರಿ ಅವರು, ಜಿ.ಟಿ. ದೇವೇಗೌಡ ಅವರು ಸಿದ್ದರಾಮಯ್ಯ ಅವರು ಯಾಕೆ ರಾಜೀನಾಮೆ ಕೊಡಬೇಕು? ಎಫ್ಐಆರ್ ಆದ ತಕ್ಷಣ ರಾಜೀನಾಮೆ ಕೊಡ್ಬೇಕಾ?
ನಾನು ಹೇಳಿದ್ದು ಭವಿಷ್ಯ ನಿಮಗೆ ಅರ್ಥ ಆಯ್ತು. ನಾನು ಒಬ್ಬರ ಹೆಸರನ್ನು ತೆಗೆದುಕೊಳ್ಳಲ್ಲ ಈಗ.
ಇಲ್ಲ ಸರ್, ಮೈತ್ರಿ ಇದೆ.
ಆ ವೇದಿಕೆ ರಾಜಕೀಯಕ್ಕೆ ಬಳಕೆ ಮಾಡಿರೋದೇ ತಪ್ಪು.
ಏನ್ ಹೇಳ್ತೀರಿ ಸರ್ ಜೆ.ಟಿ. ದೇವೇಗೌಡ?
ಜಿ.ಟಿ. ದೇವೇಗೌಡ
ಎಲ್ಲ ಯಾರೇ ಆಗಲಿ ಅದನ್ನ ಬಳಕೆ ಮಾಡಿರೋದು ತಪ್ಪು. ಜಿ.ಟಿ. ದೇವೇಗೌಡರ.